vantamuri ಮಹಿಳೆ ವಿವಸ್ತ್ರಗೊಳಿಸಿ ಹಲ್ಲೆ ಕೇಸ್ ಇವತ್ತು ಪ್ರಕರಣದ ತೀರ್ಪು ಪ್ರಕಟಿಸಲಿರುವ ಬೆಳಗಾವಿ ಕೋರ್ಟ್. ಹೆಚ್ಚುವರಿ 10ನೇ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದಿಂದ ತೀರ್ಪು ಪ್ರಕಟ ಆಗತ್ತೆ. 12 ದೋಷಿಗಳ ಕಾಯ್ದಿರಿಸಿರುವ ಬೆಳಗಾವಿ ನ್ಯಾಯಾಲಯ ತೀರ್ಪು ಇವತ್ತು ಪ್ರಕಟ ಆಗತ್ತೆ. ನ್ಯಾಯಾಧೀಶರಾದಂತಹ HS Manjunath ಅವರಿಂದ ಇವತ್ತು ತೀರ್ಪು ಪ್ರಕಟ ಮಾಡಲಾಗತ್ತೆ. ನಿನ್ನೆ ದೋಷಿಗಳನ್ನ ಕೋರ್ಟ್ಗೆ ಹಾಜರುಪಡಿಸಲಾಗಿತ್ತು. ತೀರ್ಪನ್ನ ಕಾಯ್ದಿರಿಸಿದ ಹಿನ್ನೆಲೆ ಮರಳಿ ಹಿಂಡಲಗ ಜೈಲಿಗೆ ಶಿಫ್ಟ್ ಮಾಡಲಾಗಿತ್ತು. ಇವತ್ತು ಬೆಳಗ್ಗೆ 11 ಗಂಟೆಗೆ ಹಾಜರುಪಡಿಸಲಿರುವ ಪೊಲೀಸರು ಹಿಂಡಲಗ ಜೈಲಿನಿಂದ ಕರ್ಕೊಂಡು ಬರಲಿದ್ದಾರೆ ಪೊಲೀಸರು. ನೋಡಿ, ಈ ಪ್ರಕರಣ ಸಿಕ್ಕಾಪಟ್ಟೆ ಸುದ್ದಿಯಾಗಿದ್ದಂಥ ಪ್ರಕರಣ. vantamuri ಮಹಿಳೆ ವಿವಸ್ತ್ರಗೊಳಿಸಿ ಹಲ್ಲೆ ಮಾಡಿದಂಥ ಪ್ರಕರಣ ಇದು. ಅಂದ್ರೆ ಈ ಮಹಿಳೆಯ ಮಗ ಪ್ರೀತಿಸಿದಂತ ಯುವತಿಯ ಜೊತೆಗೆ ಹೋಗಿದ್ದಕ್ಕೆ ಆ ಯುವತಿ ಮನೆ ಕಡೆಯವರು ತಾಯಿಯನ್ನ ವಿವಸ್ತ್ರಗೊಳಿಸಿ ಕಂಬಕ್ಕೆ ಕಟ್ಟಿ ಹಲ್ಲೆ ಮಾಡಿ ಮಾನವೀಯತೆ ಅನ್ನೋದು ಇಲ್ಲದ ರೀತಿಯಲ್ಲಿ ವರ್ತಿಸಿದ್ರು. ಇದು ಸಾಕಷ್ಟು ಸುದ್ದಿ ಆಗಿದ್ದಂಥ ಪ್ರಕರಣ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ತೀರ್ಪು ಪ್ರಕಟ ಆಗಲಿದೆ. ಸಹಜವಾಗಿ ಎಲ್ಲರ ಚಿತ್ತವೂ ಕೂಡ ಈ ತೀರ್ಪಿನತ್ತ ಇದೆ, ಯಾವ ಥರದೊಂದು ಮಹತ್ವದ ತೀರ್ಪು ಪ್ರಕಟ ಆಗತ್ತೆ ಅಂತ. ಇದು ಬೆಳಗಾವಿ ಕೋರ್ಟ್ ಹೆಚ್ಚುವರಿ 10ನೇ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದಿಂದ ತೀರ್ಪು ಪ್ರಕಟ ಆಗಲಿದೆ. 12 ದೋಷಿಗಳ ತೀರ್ಪು ಕಾಯ್ದಿರಿಸಿರುವಂಥದ್ದು ಬೆಳಗಾವಿ ನ್ಯಾಯಾಲಯ. ನ್ಯಾಯಾಧೀಶರಾದ HS Manjunath ಅವರಿಂದ ಇವತ್ತು ತೀರ್ಪು ಪ್ರಕಟ ಮಾಡಲಾಗತ್ತೆ.